ಸಂಧ್ಯಾ ಸುರಕ್ಷೆಗೆ ಹಣವಿಲ್ಲ, ಹಗರಣಗಳಿಗೆ ಕೊನೆ ಇಲ್ಲ. ಸಂಧ್ಯಾ ಸುರಕ್ಷಕ್ಕೆ ಹಣವಿಲ್ಲ. ಸಿಎಂ ಬುಡದಿಗೂ ಮೂಡ, ಕಾಂಗ್ರೆಸ್ ನನಲ ಬೋಡ. ಸಿಎಂ ಬುಡದಿಗೂ ಮೋಡ, ಕಾಂಗ್ರೆಸ್ ಸರ್ಕಾರ ನನಲ ಬೋಡ. ಸಿಎಂ ಬುಡದಿಗೂ ಮೂಡ, ಕಾಂಗ್ರೆಸ್ ಸರ್ಕಾರ ನನಲ ಬೋಡ. ಧಿಕ್ಕಾರ, ಧಿಕ್ಕಾರ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತು ಭಾರತೀಯ ಜನತಾ ಪಾರ್ಟಿ ಮಂಗಳೂರು ನಗರ ದಕ್ಷಿಣದ ವತಿಯಿಂದ ಮಂಗಳೂರು ಮಹಾನಗರ ಪಾಲಿಕೆ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೇವೆ. ಇವತ್ತು ಈ ಮಾಧ್ಯಮದ ಮುಖಾಂತರ ಪ್ರತಿಭಟನಾ ಸಂದರ್ಭದಲ್ಲಿ ಕಾಂಗ್ರೆಸ್ನ ನಾಯಕರಿಗೆ ಒಂದು ಪ್ರಶ್ನೆಯನ್ನ ಕೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಕಳೆದ 2 ವರ್ಷಗಳಿಂದ ತಾವು ಆಡಳಿತವನ್ನು ಸರಿಯಾಗಿ ಮಾಡ್ತಿದ್ರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಈ ಪ್ರತಿಭಟನೆ ಹಮ್ಮಿಕೊಳ್ಬೇಕಾಗಿರಲಿಲ್ಲ. ಇವತ್ತು ಈ ಪ್ರತಿಭಟನೆ ಕೇವಲ ಒಂದು ರಾಜಕೀಯಕ್ಕಾಗಿ ಅಂತ ಹೇಳುವಂಥದ್ದು ನೀವು ಮಾತಾಡಬಹುದು. ಆದ್ರೆ ಇವತ್ತು ಈ ಪ್ರತಿಭಟನೆಯನ್ನು ಭಾರತೀಯ ಜನತಾ ಪಾರ್ಟಿ ಜನರಿಗಾಗಿ, ಜನರಿಗೋಸ್ಕರವಾಗಿ ಮಾಡುತ್ತಿರುವಂತಹ ಪ್ರತಿಭಟನೆ. ಇವತ್ತು ಈ ಜನರಿಗಾಗಿ, ಜನರಿಗೋಸ್ಕರ ಭಾರತೀಯ ಜನತಾ ಪಾರ್ಟಿ ನಿತ್ಯ ನಿರಂತರವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಎಲ್ಲೋ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿಯ ಸಂಘಟನೆಗಾಗಿ ಮಾಡ್ತಾ ಇಲ್ಲ. ಸರ್ಕಾರದ ಇಲಾಖೆಯಲ್ಲಿ ದಿನನಿತ್ಯ ಮಂಗಳೂರಿನ ನಾಗರಿಕರು ಪಡುವಂತಹ ಕಷ್ಟ, ಮಂಗಳೂರಿನ ನಾಗರಿಕರು ಪ್ರತಿಯೊಂದು ಇಲಾಖೆಯಲ್ಲಿ ಪಡ್ತಿರುವಂತಹ ಕಷ್ಟದ ಬಗ್ಗೆ ಸರ್ಕಾರದ ಗಮನವನ್ನು ತರಬೇಕು. ನೀವು ಮಾಡಿದಂತ ಕರ್ಮ ನಿಮಗೆ ತೋರಿಸಬೇಕು ಅಂತ ಹೇಳುವ ಕಾರಣ ಇವತ್ತು ಭಾರತೀಯ ಜನತಾ ಪಾರ್ಟಿ ಜನರಿಗಾಗಿ ಪ್ರತಿಭಟನೆ ಮಾಡ್ತಾ ಇದೆ. ಇವತ್ತು ಮಂಗಳೂರಿನ ಜನತೆಯೇ ಅವರು ಆಗುವಂತ ಕಷ್ಟಗಳು, ಅವರು ಆಗುವಂತ ನಷ್ಟಗಳು, ಆಗುವಂತ ತೊಂದರೆಗಳನ್ನ ಭಾರತೀಯ ಜನತಾ ಪಾರ್ಟಿಯ ನಾಯಕತ್ವ ತಂದು ಹೇಳ್ತಾ ಇದ್ದಾರೆ. ಇವತ್ತು ನಾಯಕತ್ವ ಹೇಳುವಂತ ಸಂದರ್ಭದಲ್ಲಿ ಹತ್ತು ಹಲವು ವಿಚಾರಗಳನ್ನ ಇವತ್ತು ಈ ಭಾಗದ ಬಂಧುಗಳು ಮತ್ತು ಈ ಭಾಗದ ನಿವಾಸಿಗಳು ಬಂದು ನಮ್ಮ ಹತ್ರ ತಿಳಿಸ್ತಾ ಇದ್ದಾರೆ. ಇವತ್ತು ನಾನು ಕಾಂಗ್ರೆಸ್ನ ನಾಯಕರು ಕಳೆದ 2 ವರ್ಷಗಳಲ್ಲಿ ಮಾಡಿದಂತ ಆಡಳಿತದ ಚುಕ್ಕಾಣಿ ಯಾವ ರೀತಿಯಲ್ಲಿ ಇದೆ ಅಂತ ಕೇಳಿದ್ರೆ, ಜನರಿಗೆ ಆಗುವಂತ ಕಷ್ಟ ಒಂದು ಎರಡು ಅಂತ ಕೇಳಿದ್ರೆ ನೂರಾರು ಕಷ್ಟಗಳನ್ನ ಜನರು ಅನುಭವಿಸ್ತಾ ಇದ್ದಾರೆ. ಈಗ ತಾನೇ ವಿಕಾಸ್ ಪುತ್ತೂರು ಮಾತಾಡುವಾಗ ಹೇಳಿದ್ರು, ರಾಜ್ಯದಲ್ಲಿ ಆದಂತ ಆಗುವಂತ ಅನಾಹುತಗಳು, ಅಹಿತಕರ ಘಟನೆಗಳು, ಅದರ ಒಟ್ಟಿಗೆ ಕಾಂಗ್ರೆಸ್ ಸರ್ಕಾರದಿಂದ ಬೇಸತ್ತು ಆದಂತ ನಿಯಮಗಳನ್ನ ಒಂದು ಕಡೆಗಳಲ್ಲಿ ವಿಕಾಸ್ ಪುತ್ತೂರು ಹೇಳಿದ್ರೆ, ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿ ಒಳಗಡೆ ಮಂಗಳೂರಿನ ಜನತೆ ಪಡುವಂತ ಕಷ್ಟವನ್ನ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತಾಕತ್ತಿದ್ರೆ ಕಾಂಗ್ರೆಸ್ನವರು ಇದಕ್ಕೆ ಉತ್ತರ ಕೊಡಬೇಕು. ನಾನು ಇವತ್ತು ಒಂದು ಮಾತನ್ನ ಕೇಳ್ತೇನೆ. ಒಂದು ಕಡೆಯಲ್ಲಿ ಮೂಡ ಹಗರಣ, ವಾಲ್ಮೀಕಿ ಹಗರಣ, ಈ ರೀತಿಯ ಬ್ರಹ್ಮಾಂಡ ಭ್ರಷ್ಟಾಚಾರ ಆದರೆ, ಇನ್ನೊಂದು ಕಡೆಗಳಲ್ಲಿ ಮಂಗಳೂರಿನಲ್ಲಿ ಆಗುತ್ತಿರುವಂತಹ ತೊಂದರೆಗಳು. ಇವತ್ತು ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ನಾಯಕರು ಭಾರತೀಯ ಜನತಾ ಪಾರ್ಟಿ ಧರಣಿ ಸತ್ಯಾಗ್ರಹದಲ್ಲಿ, ಭಾರತೀಯ ಜನತಾ ಪಾರ್ಟಿ ಧರಣಿ ಸತ್ಯಾಗ್ರಹದಲ್ಲಿ ಸರಿಸುಮಾರು 25 ವಿಚಾರಗಳನ್ನ ಸಾರ್ವಜನಿಕರ ಮಧ್ಯದಲ್ಲಿಟ್ಟಿದೆ. ಕಾಂಗ್ರೆಸ್ ಸರ್ಕಾರ ರಾಜ್ಯವನ್ನ ಆಡಳಿತ ಮಾಡ್ತಾ ಇದೆ. ಮಹಾನಗರ ಪಾಲಿಕೆಯಲ್ಲಿ ಬಿಜೆಪಿ ಆಡಳಿತ ಮುಗಿದ ನಂತರ ಫೆಬ್ರವರಿ 28ರ ನಂತರ, ಅಂದ್ರೆ ಈ ವರ್ಷದ ಮಾರ್ಚ್ 1ನೇ ತಾರೀಕು ನಂತರ ಮಹಾನಗರ ಪಾಲಿಕೆ ಆಡಳಿತ ಕೂಡ ಕಾಂಗ್ರೆಸ್ ಪಾರ್ಟಿಯ ನೇತೃತ್ವದಲ್ಲಿ ನಡೀತಾ ಇದೆ. ಅಧಿಕಾರಿಗಳು ಕಾಂಗ್ರೆಸ್, ಇವತ್ತು ರಾಜ್ಯದ ಸರ್ಕಾರದ ಅಧಿಕಾರಿಗಳು. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿಗಳು ಮತ್ತು ಮಹಾನಗರ ಪಾಲಿಕೆಯ ಕಮಿಷನರ್ ನೇತೃತ್ವದಲ್ಲಿ ಕಾಂಗ್ರೆಸ್ನ ಅಧೀನದಲ್ಲಿರುವಂತಹ ಅಧಿಕಾರಿಗಳು ಮಹಾನಗರ ಪಾಲಿಕೆ ನಡೆಸ್ತಾ ಇದ್ದಾರೆ. ನಾನಿವತ್ತು ಒಂದು ಪ್ರಶ್ನೆಯನ್ನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಕೇಳ್ತೇನೆ. ಇವತ್ತು ಮಂಗಳೂರಿನಲ್ಲಿ ಕಳೆದ ಒಂದು 10-25 ದಿವಸಗಳಲ್ಲಿ ಮಂಗಳೂರಿನಲ್ಲಿ ಬಹಳ ದೊಡ್ಡ ರೀತಿಯ ಪ್ರಕೃತಿ ವಿಕೋಪ ಆಯಿತು. ಫೆಬ್ರವರಿ 28ನೇ ತಾರೀಕಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಹಾನಗರ ಪಾಲಿಕೆ ಆಡಳಿತ ಮುಗಿದಿದೆ. ನಾನು ಶಾಸಕನಾಗಿ ನಾನು ಮತ್ತು ಭರತ್ ಶೆಟ್ಟಿ ಅವರು ಕಮಿಷನರ್ ಗಮನಕ್ಕೆ ತಂದಿದ್ದು, ಲೆಟರ್ ಕೊಡುವ ಮುಖಾಂತರ ಮಾರ್ಚ್ ತಿಂಗಳಲ್ಲಿ ಹೂಳೆತ್ತುವ ಕೆಲಸ ಕಾರ್ಯಗಳು ಮಾಡಿ ಸ್ವಾಮಿ, ನೀವು ಮಾರ್ಚ್ ತಿಂಗಳಲ್ಲಿ ಹೂಳೆತ್ತಬೇಕಾದದ್ದು. ಭಾರತೀಯ ಜನತಾ ಪಾರ್ಟಿ ಆಡಳಿತದಲ್ಲಿರುವಂತಹ ಸಂದರ್ಭದಲ್ಲಿ ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಹೂಳೆತ್ತುವ ಕೆಲಸ ಕಾರ್ಯಗಳು ಮಾಡ್ತಾ ಇದ್ವಿ. ಕಳೆದ 5 ವರ್ಷದ ಭಾರತೀಯ ಜನತಾ ಪಾರ್ಟಿ ಆಡಳಿತದಲ್ಲಿ ಒಂದೇ ಒಂದು ಸಲ ಮಂಗಳೂರಿಗೆ ನೆರೆ ಬಂದದ್ದನ್ನ ತೋರಿಸಿ ಸ್ವಾಮಿ ನೀವು.
ಮಾರ್ಚ್ ತಿಂಗಳಲ್ಲಿ ಹೂಳೆತ್ತಬೇಕಾದದ್ದು ನೀವು ಹೂಳೆತ್ತಿದ್ದು ಯಾವಾಗ ಪುಣ್ಯಾತ್ಮರೇ? ಮೇ ತಿಂಗಳಲ್ಲಿ ಹೂಳೆತ್ತುವ ಕೆಲಸ ಕಾರ್ಯಗಳ ಪ್ರಾರಂಭ ಮಾಡ್ತೀರಿ ನೀವು. ಮೇ ತಿಂಗಳಲ್ಲಿ ಹೂಳೆತ್ತುವಂತಹ ಕೆಲಸ ಕಾರ್ಯಗಳು ಮಾಡುವಂತ ಮುಂಜಾಗ್ರತಾ ಕ್ರಮವನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಮುಂಜಾಗ್ರತಾ ಕ್ರಮ ಒಂದು ಸಭೆಯನ್ನ ಮಾಡಬೇಕಿತ್ತು. ನಿಮಗೆ ಯೋಗ್ಯತೆ ಇದೆಯಾ ಸಭೆಯನ್ನ ಮಾಡೋದು? ಹೋದ ಪುಟ್ಟ ಬಂದ ಪುಟ್ಟ ಅಂತ ಹೇಳೋ ರೀತಿಯಲ್ಲಿ ಬೆಳಿಗ್ಗೆ ಬರ್ತೀರಾ, ಸಾಯಂಕಾಲ ವಿಮಾನದಲ್ಲಿ ಓಡ್ತೀರಾ. ಮಂಗಳೂರು ಮುಳುಗ್ತಾ ಇದೆ ಅಂತ ಹೇಳುವ ದೃಷ್ಟಿಯಲ್ಲಿ ಮಂಗಳೂರಿಗೆ ಬಂದು ಒಂದು ಸಭೆ ಮಾಡುವಂತ ತಾಕತ್ತು ನಿಮ್ಗಿತ್ತ? ಮಾತಾಡಿದ್ರೆ ಭಾರತೀಯ ಜನತಾ ಪಾರ್ಟಿ ಆಡಳಿತ ಸ್ವಾಮಿ, ಫೆಬ್ರವರಿ 28ನೇ ತಾರೀಕಿನ ಮುಂಚೆ ಹೂಳೆತ್ತಲಿಕ್ಕೆ ಆಗಲ್ಲ. ಮಾರ್ಚ್ ತಿಂಗಳಲ್ಲಿ ನಮ್ಮ ಮೇಯರ್ ಮತ್ತು ನಮ್ಮ ಆಡಳಿತದ ವ್ಯವಸ್ಥೆ ಅಧಿಕಾರದ ಅವರ ಕೊನೆಯಾಗಿದೆ. ಅದ ನಂತರ ಅಧಿಕಾರವನ್ನು ನಡೆಸುವವರು ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆ. ದಿನೇಶ್ ಗುಂಡೂರಾವ್ ಇದಕ್ಕೆ ಉತ್ತರ ಕೊಡಬೇಕು. ಮಳೆ ಬಂದು ಎರಡೆರಡು ಬಾರಿ ಮಂಗಳೂರು ಮುಳುಗುವಂತ ಪರಿಸ್ಥಿತಿ ಬಂದ್ರು ನಮ್ಮ ಜಿಲ್ಲೆಗೆ ಬಂದು ಒಂದು ಸಭೆಯನ್ನ ಮಾಡಿಲ್ಲ ನೀವು. ಇವತ್ತು ಎಲ್ಲೋ ಒಂದು ಕಡೆ ಮಾತಾಡ್ತೀರಿ, ಮಳೆ ಬರಲಿಕ್ಕೆ ವೇದವ್ಯಾಸ ಕಾಮತ್ರ ಕಾರಣ, ಭರತ್ ಶೆಟ್ರು ಕಾರಣ, ಬ್ರಿಜೇಶ್ ಚೌಟ್ರು ಕಾರಣ, ಭಾರತೀಯ ಜನತಾ ಪಾರ್ಟಿ ಕಾರಣ. ನಾಚಿಕೆ ಆಗಬೇಕು ನಿಮ್ಗೆ. ಕೇರಳದ ಕಾಸರಗೋಡಿನಲ್ಲಿ ಮಳೆ ಬಂದು ತತ್ತರಿಸುವಂತ ಸಂದರ್ಭದಲ್ಲಿ ಯಾರು ಕಾರಣ ಸ್ವಾಮಿ? ಬೆಂಗಳೂರಿನಲ್ಲಿ ಮಳೆ ಬಂದು ಜನರು 2 ವರ್ಷ ಆದರೂ ರಾಜ್ಯ ಸರ್ಕಾರ ಯಾವುದೇ ಮುಂಜಾಗ್ರತೆ ಕ್ರಮವನ್ನು ವಹಿಸಿಕೊಳ್ಳಿಲ್ಲ ಅಂತ ಹೇಳುವಂತ ಹೇಳುವಾಗ 2 ವರ್ಷದಿಂದ ಬೆಂಗಳೂರಿನ ಉಸ್ತುವಾರಿ ಸಚಿವರು ಯಾರು ಸ್ವಾಮಿ? ಒಳ್ಳೇದು ಮಾಡಿದ್ರೆ ನಾನು, ಹಾಳಾದ್ರೆ ಇನ್ನೊಬ್ಬರಿಗೆ ಬೆರಳು ತೋರಿಸುವಂತ ಕಾಂಗ್ರೆಸ್ನ ಮಾನಸಿಕತೆಯನ್ನು ನಾವು ಖಂಡಿಸ್ತೇವೆ. ಇವತ್ತು ಕೆಲವಾರು ಪ್ರಶ್ನೆಗಳನ್ನು ನಾನು ಇವತ್ತು ಕೇಳಬೇಕು ಕಾಂಗ್ರೆಸ್ ನಾಯಕರ ಹತ್ರ. ನಮ್ಮ ಜಿಲ್ಲೆಯಲ್ಲಿ ಕಳೆದ 2 ವರ್ಷಗಳಲ್ಲಿ ಕಡು ಬಡವರಾಗಿ ತಾನು BPL card ಆಗಿ ಅರ್ಜಿ ಸಲ್ಲಿಸಬೇಕು ಅಂತ ಹೇಳುವುದಕ್ಕೆ ಇಟ್ಟುಕೊಂಡಂತ ಬಡವರಿಗೆ ಒಂದೇ ಒಂದು BPL ಕಾರ್ಡಿನ ಅರ್ಜಿ ಹಾಕ್ಲಿಕ್ಕೆ ರಾಜ್ಯದಲ್ಲಿ ಅದಕ್ಕೆ ಬೇಕಾದಂತ ವ್ಯವಸ್ಥೆಯ ಕಂಪ್ಯೂಟರ್ ಅನ್ನ ಅವಕಾಶಗಳು ಮಾಡಿಕೊಟ್ಟಿಲ್ಲ. ಇವತ್ತು ಅದಕ್ಕಿಂತ ಜಾಸ್ತಿ ವಿಚಾರವನ್ನ ಹೇಳ್ತೇನೆ. BPL card ಬಿಡಿ, APL ಕಾರ್ಡ್ದಾರರಿಗೂ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಕೊಡದಂತ ನೀಚ ದರಿದ್ರ ಸರ್ಕಾರ ನಿಮ್ದು.
ಧಿಕ್ಕಾರ, ಧಿಕ್ಕಾರ.
BPL ಕಾರ್ಡ್ದಾರರಿಗೆ BPL ಅವಕಾಶ ಮಾಡಿಕೊಟ್ರೆ ಅವರಿಗೆ ಅಕ್ಕಿ ಕೊಡಬೇಕಾಗ್ತದೆ ಅಥವಾ ಇನ್ನಿತರ ಸರ್ಕಾರದ ಸವಲತ್ತು ಸಿಗ್ತದೆ. ಹಾಗಾಗಿ ಬಿಪಿಎಲ್ ಕಾರ್ಡ್ದಾರರು ಕಳೆದ 2 ವರ್ಷಗಳಲ್ಲಿ ರಾಜ್ಯದಲ್ಲಿ ಒಂದೇ ಒಂದು ವ್ಯಕ್ತಿಗೆ ಬಿಪಿಎಲ್ ಕಾರ್ಡ್ ಕೊಡದ ದರಿದ್ರ ಸರ್ಕಾರ ಯಾವುದು ಅಂತ ಕೇಳಿದ್ರೆ ಅದು ರಾಜ್ಯದನ್ನ ಆಡಳಿತ ಮಾಡುವಂತಹ ಕಾಂಗ್ರೆಸ್ ಸರ್ಕಾರ. ಇವತ್ತು ಅದಕ್ಕೊಟ್ಟಿಗೆ ಇನ್ನೊಂದು ಮಾತನ್ನ ಕೇಳ್ತೇನೆ. ಇನ್ನು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ನಾಯಕರು ನೀವು ಮಂಗಳೂರಿಗೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಾಗ ನಿಮಗೆ ಛೀಮಾರಿ ಹಾಕ್ಲಿಕ್ಕೆ ದೂರವಿಲ್ಲ. ನಮ್ಮ ಜಿಲ್ಲೆಯ 7,000 ಬಡ ಬಂಧುಗಳ ಬಿಪಿಎಲ್ ಕಾರ್ಡ್ ಅನ್ನ ರದ್ದು ಮಾಡ್ಲಿಕ್ಕೆ ಹೊರಟಿದೆ. ಯಾಕೆ ಬಿಪಿಎಲ್ ಕಾರ್ಡ್ ಅನ್ನು ರದ್ದು ಮಾಡುದು ಅಂತ ಕೇಳಿದ್ರೆ, ಅವರಿಗೆ ಅಕ್ಕಿ ಕೊಡ್ಲಿಕ್ಕೆ ಸರ್ಕಾರದ ಹತ್ರ ಹಣ ಇಲ್ಲ, ಅವರಿಗೆ ಕರೆಂಟ್ ಫ್ರೀ ಕೊಡಬೇಕು ಅಥವಾ ಇನ್ನಿತರ ಸರ್ಕಾರದ ಸವಲತ್ತು ಕೊಡಬೇಕು. ಆ ಸರ್ಕಾರದ ಸವಲತ್ತು ಕೊಡಬೇಕು ಅಂತ ಹೇಳುವ ಕಾರಣ 7,000ಕ್ಕೂ ಅಧಿಕ ಜನರ ಬಿಪಿಎಲ್ ಕಾರ್ಡ್ ಅನ್ನ ತೆಗೆದು ಅವರನ್ನು ಎಪಿಎಲ್ ಮಾಡಿದ್ರೆ ಸರ್ಕಾರದ ಬೊಕ್ಕಸಕ್ಕೆ ಆ 7,000 ಜನರಿಗೆ ಕೊಡುವಂತ ಹಣ ಉಳಿತದೆ. ನಾಚಿಕೆ ಆಗಬೇಕು ನಿಮಗೆ ಮಾನ್ಯ ಮುಖ್ಯಮಂತ್ರಿಗಳೇ. ಸರ್ಕಾರದಲ್ಲಿ ಹಣ ಇಲ್ಲ ಅಂತೇಳಿ ಆದ್ರೆ ನಿಮ್ಮ ಐಷಾರಾಮಿ ಜೀವನದ ವ್ಯವಸ್ಥೆಯನ್ನ ಕಡಿತಗೊಳಿಸಿ. ನಿಮ್ಮ ಐಷಾರಾಮಿ ಹಿಂದ್ಗಡೆ ಮುಂದುಗಡೆ 10-20 ಕಾರುಗಳು ಓಡುವುದನ್ನು ನಿಲ್ಲಿಸಿ. ಅದು ಬಿಟ್ಟು ಬಡವರಿಗೆ ಕೊಡುವಂತ ಅಕ್ಕಿಯ ಪಡಿತರ ಚೀಟಿಯ ಮುಖಾಂತರ ಕೊಡುವಂತ ಅಕ್ಕಿಯನ್ನ ಬಿಪಿಎಲ್ ಕಾರ್ಡ್ದಾರರನ್ನು ಎಪಿಎಲ್ ಕಾರ್ಡ್ ಆಗಿ ಮಾಡಬೇಡಿ. ಬಡವರ ಶಾಪ ತಟ್ಟದೆ ಬಿಡಲ್ಲ ನಿಮಗೆ. ನಾನು ಹೇಳುವುದು ಸುಳ್ಳು ಅಂತೇಳಿ ಆದ್ರೆ ಮೊನ್ನೆ ನಮ್ಮ ಜಿಲ್ಲಾಧ್ಯಕ್ಷರ ಪತ್ರಿಕಾಗೋಷ್ಠಿಯಲ್ಲಿ ದಾಖಲೆ ಸಮೇತ ಕೊಟ್ಟಿದ್ದಾರೆ. ಇವತ್ತು ಇನ್ನೊಂದು ಮಾತನ್ನ ಕೇಳಬೇಕು. ಮಂಗಳೂರಿನಲ್ಲಿ ಇವತ್ತು ಮೂಡಾ ಕಚೇರಿ ಇದೆ. ನಗರದ ಅಭಿವೃದ್ಧಿಗಾಗಿ ಚಿಂತನೆ ಮಾಡಬೇಕಾದದ್ದು, ನಗರದ ಅಭಿವೃದ್ಧಿಗಾಗಿ ಪ್ಲಾನಿಂಗ್ ಮಾಡಬೇಕಾದಂತ ಮೂಡಾ ಕಚೇರಿ ಕಳೆದ 30-40 ವರ್ಷಗಳಿಂದ ಮೂಡಾ ಕಚೇರಿ ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮ ಸರ್ಕಾರದ ಸಂದರ್ಭದಲ್ಲಿ ಕೂಡ ಮೂಡಾ ಇಲಾಖೆ ಮುಖಾಂತರ ಪ್ಲಾನಿಂಗ್ ಅಥಾರಿಟಿನ ಮೂಡದ ಅಧ್ಯಕ್ಷರು ಮತ್ತು ಇನ್ನಿತರ ಅಧಿಕಾರಿಗಳು ಮಾಡ್ತಿರುವಂತ ಸಂದರ್ಭ. ಆದ್ರೆ ಇವತ್ತು ಮೂಡಾದ ಅಧ್ಯಕ್ಷರು ಸದಾಶಿವ ಉಳ್ಳಾಲ್ ಅವರು ಪಾಪ ಕಣ್ಣೀರು ಹಾಕ್ತಾ ಇದ್ದಾರೆ.
ಮಂಗಳೂರಿನ ನಗರಾಭಿವೃದ್ಧಿ ಪ್ರಾಧಿಕಾರ ಮೂಡ ಮೀಟಿಂಗ್ ಅಲ್ಲಿ ಇಟ್ಟು ತೆಗೆದುಕೊಳ್ಬೇಕಾದ ನಿರ್ಣಯ ಸದಾಶಿವ ಉಳ್ಳಾಲ್ ಅವರ ಅಧ್ಯಕ್ಷರ ಕೈಯಲ್ಲಿ, ಕಾಂಗ್ರೆಸ್ ನಾಯಕರು ಅಧ್ಯಕ್ಷರಾದಂಥ ಕೈಯಲ್ಲಿ ಅವರ ಇದ್ದಂಥ ಪೆನ್ನನ್ನು ಕತ್ತುಕೊಂಡು ತೆಗೆದುಕೊಂಡು ಮೂಡಾದ ವ್ಯಾಪ್ತಿಗೆ ಅಧಿಕಾರ ಇಲ್ಲದ ರೀತಿಯಲ್ಲಿ ಮಾಡಿ ಮೂಡಾದ ಜವಾಬ್ದಾರಿಗಳನ್ನ ಬೆಂಗಳೂರಿನಲ್ಲಿ ಕೂತು ಮಂತ್ರಿಗಳು ಸಹಿ ಹಾಕ್ತಾರಂತೆ. ನಾಚಿಕೆ ಆಗಲ್ಲ ನಿಮ್ಗೆ? ಮಂಗಳೂರಿನ ಮೂಡಾವನ್ನ ATM card ರೀತಿಯಲ್ಲಿ ಹಣ ಪಡೆದುಕೊಳ್ಬೇಕು ಅಂತ ಹೇಳೋ ಕಾರಣ ಈ ನಿಯಮಗಳನ್ನು ತಂದಿದ್ದೀರಲ್ಲ. ಮೂಡಾದ ಕಚೇರಿಗೆ ಬೀಗ ಹಾಕ್ಬೇಡ ನೀವು. ಮೂಡಾದ ಕಚೇರಿಯಲ್ಲಿ ಇಟ್ಟುಕೊಂಡು ಮೂಡಾದ ಕಚೇರಿಯ ಯಾವ ಕೆಲಸ ಕಾರ್ಯಗಳು ಮಾಡುವ ಅಧಿಕಾರ ಮೂಡಾದ ಅಧ್ಯಕ್ಷರಿಗೆ, ಅಧಿಕಾರಿಗಳಿಲ್ಲ ಅಂತೇಳಿ ಆದ್ರೆ ಮೂಡಾದ ಕಚೇರಿಗೆ ಬೀಗ ಹಾಕಿ ಎಲ್ಲವೂ ಬೆಂಗಳೂರಿಗೆ ಕಳಿಸಿ. ಬೆಂಗಳೂರಿಗೆ ಬೈಲಲ್ಲಿ ಬಂದಂತ ಫೈಲಲ್ಲಿ ಹಣ ಎಷ್ಟು ಸಿಗುತ್ತೆ ಅಂತೇಳಿ ನೋಡಿ, ಅದರಿಂದ ನಿಮ್ಮ ಹೆಂಡತಿ ಮಕ್ಕಳ ಹೊಟ್ಟೆಯನ್ನು ತುಂಬಿಸಿಕೊಳ್ಳಿ ಅಂತ ಹೇಳುವಂತ ಮಾತನ್ನ ಇವತ್ತು ಹೇಳ್ತಾ ಇದ್ದಾರೆ ಜನರು. ನಾನು ಹೇಳ್ತಾ ಇಲ್ಲ, ಜನರು ಹೇಳ್ತಾ ಇದ್ದಾರೆ, ನಾನು ಹೇಳ್ತಾ ಇಲ್ಲ. ಮೊನ್ನೆ ತಾಲೂಕು ಕಚೇರಿಯ ತಹಶೀಲ್ದಾರ್ ಕಚೇರಿಗೆ ಹೋಗಿ ಕೃಷ್ಣ ಬೈರೇಗೌಡ ಕಂದಾಯ ಮಂತ್ರಿ ಹೇಳ್ತಾ ಇದ್ದಾರೆ, ನೀವು ರೇಟ್ ಲಿಸ್ಟ್ ಹಾಕ್ತಾ ಇದ್ದೀರಾ, ಹಾಕಿದ್ದೀರಾ, ಯಾವ ಯಾವ ಕೆಲಸಕ್ಕೆ ಎಷ್ಟೆಷ್ಟು ಹಣ ಅಂತೇಳಿ ತಹಶೀಲ್ದಾರ್ ರೇಟ್ ಲಿಸ್ಟ್ ಹಾಕಿದ್ದಾರೆ ಅಂತೇಳಿ ಕೃಷ್ಣ ಬೈರೇಗೌಡರು ಕಂದಾಯ ಮಂತ್ರಿಗಳು ಹೋಗಿ ಅವರ ಅಧಿಕಾರಿಯನ್ನ ತರಾಟೆ ತೆಗೆದುಕೊಳ್ತಾರೆ ಅಂತ ಹೇಳಿದ್ರೆ, ವೇದವ್ಯಾಸ್ ಕಾಮತ್ ಹೇಳಿದ್ರೆ ಇದು ರಾಜಕೀಯ, ಕೃಷ್ಣ ಬೈರೇಗೌಡರು ಹೇಳಿದ್ರೆ ರಾಜಕೀಯ ಅಲ್ವಾ? ಅದು ಕೃಷ್ಣ ಬೈರೇಗೌಡರು ಹೇಳಿದ್ರೆ ಅಧಿಕಾರಿಗಳು ಸರಿ ಇಲ್ಲ, ವೇದವ್ಯಾಸ್ ಕಾಮತ್ ಹೇಳಿದ್ರೆ ಅಧಿಕಾರಿ ಸರಿ ಇದ್ದಾರಾ? ಉತ್ತರ ಕೊಡ್ಬೇಕಲ್ಲ ನೀವು. ಇವತ್ತು ಮೂಡಾದ ಕಚೇರಿಯಲ್ಲಿ ಕಡು ಬಡವರು ಎಲ್ಲೋ ಒಂದು ಕಡೆ ರಸ್ತೆಯ ಅಂತ್ಯದಲ್ಲಿ ಡೆಡ್ ಎಂಡ್ ಪ್ರಾಪರ್ಟಿ ಅಂತ ನನ್ನ ಮನೆ ಇದೆ, ಆ ಮನೆಯನ್ನು ನಾನು ರಿಪೇರಿ ಮಾಡಬೇಕು ಅಂತೇಳಿ ಮೂಡ ಅರ್ಜಿ ಹಾಕಿದ್ರೆ ನಿಮ್ಮದು ಡೆಡ್ ಎಂಡ್ ಪ್ರಾಪರ್ಟಿ, ನಿಮ್ಗೆ ಸಿಂಗಲ್ ಸೈಟ್ ಕೊಡ್ಲಿಕ್ಕಾಗಲ್ಲ, ಲೈಸೆನ್ಸ್ ಕೊಡ್ಲಿಕ್ಕಾಗಲ್ಲ. ಏನು ಮಾಡ್ಬೇಕು ಸ್ವಾಮಿ ಆ ಜಾಗವನ್ನು ಇಟ್ಕೊಂಡ ಬಡವ? ಕೇಂದ್ರ ಸರ್ಕಾರ ಕೊಟ್ಟಂತ ಆಯುಷ್ಮಾನ್ ಭಾರತ್ ಅನ್ನು ರಾಜ್ಯದಲ್ಲಿ ನೀವು ಅನುಷ್ಠಾನ ಮಾಡಿಲ್ಲ. ಕೇಂದ್ರ ಸರ್ಕಾರ ಕೊಟ್ಟಂತ ಆಯುಷ್ಮಾನ್ ಭಾರತ್ 70 ವರ್ಷದ ಮೇಲ್ಪಟ್ಟರಿಗೆ ಅವಕಾಶಗಳು ಸಿಗಬೇಕಿತ್ತು, ಸಿಗ್ತಾ ಇಲ್ಲ. 70 ವರ್ಷದ ಮೇಲ್ಪಟ್ಟ ಬಡವರಿಗೆ, ಹಿರಿಯ ನಾಗರಿಕರಿಗೆ ಕೇಂದ್ರ ಸರ್ಕಾರದ ಆಯುಷ್ಮಾನ್ ಭಾರತ್ ಮುಖಾಂತರ ಲಾಭ ಸಿಗ್ತದೆ, ಇದರಿಂದ ಮೋದಿ ಅವರಿಗೆ ಪ್ರಯೋಜನ ಆಗುತ್ತೆ ಅಂತ ಹೇಳಿ ಆಯುಷ್ಮಾನ್ ಭಾರತನ ರಾಜ್ಯದಲ್ಲಿ ಅನುಷ್ಠಾನ ಮಾಡಿದಂತ ಕೆಟ್ಟ ನೀಚ ಸರ್ಕಾರ. ದಿನನಿತ್ಯ ಆಕ್ಸಿಡೆಂಟ್ ಆದ್ರೆ, ರಸ್ತೆಯಲ್ಲಿ ಅಪಘಾತ ಆದ್ರೆ ಸಿದ್ದರಾಮಯ್ಯ ಕಾರಣ ಅಂತ ನಾವು ಹೇಳಿದ್ರೆ ಏನಾಗಬಹುದು? ಯಾವ ರೀತಿಯ ಮಾನಸಿಕತೆ ಇದೆ ನಿಮ್ದು? ಇವತ್ತು ಆಯುಷ್ಮಾನ್ ಭಾರತ್ ಸಿಗದೆ ಕಡು ಬಡವರಿಗೆ ಜನೌಷಧಿ ಮುಖಾಂತರ ಬಹಳ ಕಡಿಮೆ ದರದಲ್ಲಿ ಔಷಧಿಯನ್ನು ಕೊಡಬೇಕು ಅಂತೇಳಿ ನರೇಂದ್ರ ಮೋದಿ ಅವರು ಮಾಡಿದಂತ ಯೋಜನೆಯನ್ನು ನಿಲ್ಲಿಸ್ತೀರಾ? ಕಾಂಗ್ರೆಸ್ ಸರ್ಕಾರದಂತ ಒಂದು ದರೋಡೆಕೋರ ಸರ್ಕಾರ ಬೇರೆ ಯಾವುದಿಲ್ಲ. ಗೌತಮ್ರೆ, ಯಾಕೆ ಈ ಮಾತನ್ನ ಕೇಳ್ತೇನೆ ಅಂತ ಹೇಳಿದ್ರೆ, ಭಾರತದಲ್ಲಿ ಯಾವುದೇ ಸರ್ಕಾರ, ಇದನ್ನು ಬಹಳ ಗಮನವಿಟ್ಟು ಕೇಳಿ, ಭಾರತದಲ್ಲಿ ಯಾವುದೇ ಸರ್ಕಾರ ಈ ಹಿಂದೆ ಬಂದಿರಬಹುದು, ಇನ್ನು ಮುಂದೆ ಬರಬಹುದು, ಹುಟ್ಟುವವರಿಗೆ ಮತ್ತು ಸಾಯುವವರಿಗೆ ಅನ್ಯಾಯ ಮಾಡ್ತಾ ಇರೋದಂತ ಸರ್ಕಾರಗಳು ಬಂದಿದ್ದವು. ಆದ್ರೆ ಈಗ ಏನಾಗಿದೆ? ನಾಳೆ ಹುಟ್ಟುವವರಿಗೆ ಭಾರತೀಯ ಜನತಾ ಪಾರ್ಟಿಯ ಆಡಳಿತದ ಅವಧಿಯಲ್ಲಿ ಹುಟ್ಟುವಂತವರಿಗೆ ಜನನ ಪತ್ರವನ್ನ ಬರ್ತ್ ಸರ್ಟಿಫಿಕೇಟ್ಗೆ ನಮ್ಮ ಸರ್ಕಾರದ ಅವಧಿಯಲ್ಲಿ 5 ರೂಪಾಯಿ. ಹುಟ್ಟುವವರು ಹುಟ್ಟುವವರಿಗೆ ಖುಷಿಯಲ್ಲಿ 5 ರೂಪಾಯಿಯಲ್ಲಿ ಜನನ ಪತ್ರ, ಬರ್ತ್ ಸರ್ಟಿಫಿಕೇಟ್ ಅನ್ನು ನಾವು ಕೊಡ್ತಿದ್ವಿ. ಎಲ್ಲ ಒಂದು ಕಡೆ ಜೀವವನ್ನು ಕಳ್ಕೊಂಡಂತ ಸತ್ತವ ಕುಟುಂಬದವರಿಗೆ ಕಣ್ಣೀರು ಬರಬಾರ್ದು ಅಂತೇಳಿ ಮರಣ ಪತ್ರ, ಡೆತ್ ಸರ್ಟಿಫಿಕೇಟ್ ಕೂಡ 5 ರೂಪಾಯಿ ಇತ್ತು.
ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.